ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಗಾಡಿ ಸರ್ವಿಸ್ ಮಾಡ್ತಾ ಅಂತ ಹೋಗ್ತಾ ಇದ್ದೀನಿ. ಸ್ವಲ್ಪ ನಾಯ್ಸ್ ಬರ್ತಾ ಇದೆ, ನಾಯ್ಸ್ ಅಂತ ಏನಿಲ್ಲ, ಚೈನ್ ಸ್ವಲ್ಪ ನಾಯ್ಸು. ಆಮೇಲೆ ಜಸ್ಟ್ ಜಸ್ಟ್ ಜನರಲ್ ಚೆಕಪ್ಪು. ರೀಸೆಂಟಾಗಿ ಊರಿಗೆ ಹೋಗೋ ಚಾನ್ಸಸ್ ಇದೆ, ಅದಕ್ಕೋಸ್ಕರ ಒಂದು ಜನರಲ್ ಚೆಕಪ್ ಮಾಡ್ಕೊಬರೋಣ. ಫ್ಯೂಲ್ಗೆ ಸರಿಯಾಗಿ ವರ್ಕ್ ಆಗ್ತಿಲ್ಲ, ಅದಕ್ಕೋಸ್ಕರ. ಆಮೇಲೆ ಈ ಗೇರ್ ಲಿವರ್ದು ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಸಮ್ ಟೈಮ್ ಓಪನ್ ಆಗ್ತಾ ಇದೆ, ಏನಂತ ಗೊತ್ತಾಗ್ಲಿಲ್ಲ, ಚೆಕ್ ಮಾಡಿಸ್ಬೇಕು. ಇದೊಂದು ಓಪನ್ ಆಗ್ತಾ ಇರುತ್ತೆ, ಅದೊಂದು ಚೆಕ್ ಮಾಡಿಸ್ಕೊಂಡು ಜನರಲ್ ಚೆಕಪ್ ಮಾಡ್ಕೊಬರೋಣ ಅಂತ ನಮ್ಮ ಸ್ನೇಹಿತ ಒಬ್ಬ ಇದ್ದಾನೆ. ಬನ್ನಿ ಹೋಗೋಣ ಎಲೆಕ್ಟ್ರಾನಿಕ್ ಸಿಟಿ. ತುಂಬ ದಿನ ಆಗಿತ್ತು ಗಾಡಿ ಹೊರಗಡೆ ತೆಗೆದ್ಬಿಟ್ಟು, ಅಂತೂ ಫೈನಲಿ ಮಿರರ್ಗಳೆಲ್ಲ ಸಿಕ್ಕಾಯ್ತು. ಮಿರರು ತುಂಬ ದಿನಗಳಿಂದ ಹುಡುಕ್ತಾ ಇದ್ದೆ. ಸ್ವಲ್ಪ ಪೆಟ್ರೋಲ್ ಹಾಕ್ಕೊಬಿಟ್ಟು ಆ ಕ್ರಿಕೆಟ್ ಬಾಯ್ಸ್ ಎಲ್ಲ ಕ್ರಿಕೆಟಿಗೆ ಹೋಗ್ತಿದ್ದಾರೆ, ಆಡ್ಬಿಟ್ಟು ಬಂದ್ರು ಅನ್ಸುತ್ತೆ. ಸರ್ವೀಸು ತುಂಬ ದಿನ ಆಗಿದೆ ಮಾಡಿಸಿಲ್ಲ. ತುಂಬ ಒಂದು ಸಮ್ ಟೈಮ್ ಗೇರ್ ನ್ಯೂಟ್ರಲ್ ಆಗ್ತಿದೆ, ಗೇರ್ ಲಿವರ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಈ ಹೈವೇಲಿ ಓಡ್ತಾ ಇರುವಾಗ ಏನಾರು ಹಿಂಗೆ ಓಪನ್ ಆಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಒಂದ್ಸರಿ ನೀಟಾಗಿ ಚೆಕ್ ಮಾಡಿಸ್ಕೊಂಡು ಜನರಲ್ ಚೆಕಪ್ ಅಂದರೆ ಆಯಿಲ್ ಚೇಂಜ್ ಎಲ್ಲ ಆಗಿದೆ, ರೀಸೆಂಟಾಗಿ ಮಾಡಿಸಿದ್ದೀನಿ. ಬಟ್ ಒಂದು ಜನರಲ್ ಚೆಕಪ್ ಮಾಡಿಸ್ಕೊಬರೋಣ ಅಂತ ಹಾಗೆ ಹೋಗ್ತಾ ಇದ್ದೀನಿ ಸರ್. ರೋಡಿಗೆ ಇಳಿದ್ರೇ ಸಿಟಿ ಒಳಗೆ ಓಡಿಸಿ, ಮನೆ ಕ ಮನೆ ಪಕ್ಕ ಪಕ್ಕ ಓಡಿಸಿ ಓಡಿಸಿ ಅದಕ್ಕಿಂತ ಈ ಮೇನ್ ರೋಡಿಗೆ ಬಂದರೆ ಒಂಥರ ಮಜಾ ಗಾಡಿ ಓಡಿಸೋದು. ಹಾ ಹೇಳೋದು ಎಲ್ಲ ಹೇಳೋದು ಮಾಡ್ತಾರೆ ಸ್ನೇಹಿತರೆ. ಏನಾಯ್ತು ಅಂತ ಹೇಳಿದ್ರೆ, ಅದು ಇನ್ಸ್ಟಾಗ್ರಾಮ್ ಅಲ್ಲಿ ಸ್ವಲ್ಪ ಜನ ಸ್ಕ್ರೋಲ್ ಈ ತರ ಸ್ಕ್ರೋಲ್ ಮಾಡ್ತಾ ಇರುವಾಗ ಒಂದಿಷ್ಟು ಜನ ಇನ್ಫ್ಲೂಯೆನ್ಸ್ ಬರ್ತಾರೆ ಗಾಡಿ ಬಗ್ಗೆ. ಆ ಶೋರೂಮ್ ಅಲ್ಲಿ ಆಗ್ಬಿಟ್ಟಿದೆ, ಅಲ್ಲಿ ಇಷ್ಟ ಆಯ್ತು, ಬಿಲ್ ಇಷ್ಟ ಆಯ್ತು ಅಂತ ಹೇಳ್ತಾ. ಎಲ್ಲಾ ಶೋರೂಮ್ ಅವರು ಒಂದೇ ತರ ಇರಲ್ಲ ಸ್ನೇಹಿತರೆ. ಏನಾಯ್ತು ಅಂತ ಹೇಳಿದ್ರೆ, ಒಂದ್ ಸ್ವಲ್ಪ ಶೋರೂಮ್ ಅಲ್ಲಿ ಆಗುತ್ತೆ, ಗೋಲ್ಮಾಲ್ಗಳು ನಡೆಯುತ್ತೆ, ಪಾರ್ಟ್ಸ್ಗಳು ಹಾಕಲ್ಲ, ಆ ತರ ಎಲ್ಲ ಮಾಡ್ತಾರೆ. ಒಂದೊಂದು ಹಾನೆಸ್ಟ್ ಶೋರೂಮ್ಗಳಲ್ಲಿ ಇರುತ್ತೆ. ಇವಾಗ ಕಂಪ್ನಿಲಿ ಗಾಡಿ ಬಿಟ್ಟಾಗ ಗಾಡಿಲಿ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅಷ್ಟೊಂದು ಒಂದು ಮೂರರಿಂದ ನಾಲ್ಕು ವರ್ಷ ರೀಸರ್ಚ್ ಮಾಡಿ ಒಂದ್ ಗಾಡಿನ ಇದ್ ಮಾಡ್ತಾರೆ ಅವರು, ಲಾಂಚ್ ಮಾಡ್ತಾರೆ. ಲಾಂಚ್ ಮಾಡಿದಾಗ ಒಂದು ಮೈನರ್ ಮಿಸ್ಟೇಕ್ಸ್ ಇರುತ್ತೆ, ಅಥವಾ ರನ್ನಿಂಗ್ ಆಫ್ಸ್ ಅಥವಾ ಬೇರೆ ಏನಾದ್ರು ಇಶ್ಯೂಸ್ ಇರುತ್ತೆ. ಎಲ್ಲವನ್ನೂ ಇವಾಗ ಹುಡ್ಕೊಂಡು ಯಾರು ಹಂಡ್ರೆಡ್ ಪರ್ಸೆಂಟ್ ಯಾರು ಬರಲ್ಲ.
ಏನಾದ್ರು ಒಂದು ಇದ್ದಿದ್ದೇ ಇರುತ್ತೆ. ಏನಂತ ಹೇಳಿದ್ರೆ ತಳುಕ ಪಳಕ ಇದ್ದೇ ಇರುತ್ತೆ. ಎಲ್ಲಾರು ಪರ್ಫೆಕ್ಟ್ ಆಗಿ ಯಾರು ಇರಲ್ಲ. ಇವಾಗ ನಾನು ಯೂಟ್ಯೂಬರ್ ನನ್ಗೊಂದು ಮಿಸ್ಟೇಕ್ ಇರುತ್ತೆ, ಎರಡು ಮುಖ ಇರುತ್ತೆ. ಒಂದು ಹೆಡ್ ಟೈಲ್ ಆದ ನಾಣ್ಯದಲ್ಲಿ ಎರಡು ಮುಖ ಇರುತ್ತೆ, ಅದೇ ತರ ಇರುತ್ತೆ ಜೀವನದಲ್ಲಿ. ಯಾವತ್ತೂ ಸತ್ಯನೇ ತೋರಿಸ್ತಾರೆ ಯೂಟ್ಯೂಬ್ ಅಲ್ಲಿ ಅಂತ ಯಾರಿಗೂ ನಂಬಕ್ ಹೋಗ್ಬೇಡಿ, ಸ್ವಲ್ಪ ಸುಳ್ಳು ಇರುತ್ತೆ. ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರಪೋಸಲ್ ಮಾಡೋರು ಅಷ್ಟೇ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಜೆನ್ಯೂನ್ ಆಗಿ ಹೇಳ್ತಾರೆ ಅಂತ ಹೇಳ್ಕೋಬೇಡಿ. ಒಂದ್ ಮೈನರ್ ಇಶ್ಯೂ, ಒಂದು ಸುಜುಕಿ ಆಕ್ಸಿಸ್ ಅಲ್ಲಿ ಸುಜುಕಿ ಆಕ್ಸಿಸ್ ಅಲ್ಲಿ ಒಂದು ಪ್ರಾಬ್ಲಮ್ ಇದೆ ಅಂದ್ರೆ ವೆಹಿಕಲ್ ಆಫ್ ಆಗುತ್ತೆ. ಅದಕ್ಕೆ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿದ್ರೆ ಒಂದೇ ಸೊಲ್ಯೂಷನ್, ಇದು ಅಪ್ಡೇಟ್ ಫುಲ್ ಕ್ಲಿಯರ್ ಕ್ಲಿಯರ್ ಸಿಕ್ಬಿಡುತ್ತೆ ನಿಮ್ಗೆ. ಅದೇ ಬಿಟ್ಬಿಟ್ಟು ನೀವು ಲೋಕಲ್ ವರ್ಕ್ಶಾಪ್ ಅಲ್ಲಿ ಏನು ಪರ್ಫೆಕ್ಟ್ ಆಗಿ ಇದಾರೆ ಅಂತ ನಾನು ಆ ತರ ಹೇಳ್ತಾ ಇಲ್ಲ, ನೀವು ಪರ್ಫೆಕ್ಟ್ ಆಗಿದ್ದಾರೆ ಅಂತ ಇದಾರೆ, ಸ್ವಲ್ಪ ಜನ ಪರ್ಫೆಕ್ಟ್ ಆಗಿದ್ದಾರೆ. ಅದೇನೋ ಅಪ್ಡೇಟ್ ಬಂದ್ಬಿಟ್ಟಿದೆ, ಏನೋ ಒಂದು ಮೆಜರ್ ಕಿಟ್ ಅಂತ ಹೇಳ್ಬಿಟ್ಟು ಏನೋ ಒಂದು ಕಿಟ್ ಹಾಕ್ತಾರೆ I S C valve controller ಇದು ಮಾಡೋದಕ್ಕೆ. ಯಾರಪ್ಪ ಇವನು ಅಪ್ಡೇಟ್ ಅದನ್ನ ಹಾಕಿದ್ರೆ ನಿಮ್ಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ. ಅದನ್ನ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಕಸ್ಟಮರ್ ಇವ್ರು ಸುಜುಕಿ ಅವ್ರಿಗೆ ಏನ್ ಗೊತ್ತೇ ಇಲ್ವಾ? ನೀವು ಅದನ್ನ ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅದರಲ್ಲಿ ಡಸ್ಟ್ ಹೋಗುತ್ತೆ, ಐಡ್ಲಿಂಗ್ ಕಂಟ್ರೋಲ್ ನೀವು ಕಡಿಮೆ ಮಾಡ್ತೀರಾ, I S C valve control ಅಲ್ಲೇ ಇರಲ್ಲ ಇ ಸಿ ಎಮ್ಗೆ ನೀವು ಅದು ಫಿಕ್ಸ್ ಮಾಡೋದ್ರಿಂದ. ಯಾರಾದ್ರೂ ಮಾಡಿಸ್ತೀರಾ ಅಂದ್ರೆ ದಯವಿಟ್ಟು ಚೆಕ್ ಮಾಡ್ಕೊಂಡು ಮಾಡ್ತೀವಿ. ಸುಮ್ ಸುಮ್ನೆ ಹೋಗ್ಬಿಟ್ಟು ನೀವು ಇವಾಗ ಒಂದು ಗಾಡಿ ತಗೊಳ್ಳುವಾಗ ಎಷ್ಟೊಂದು ರಿಸರ್ಚ್ ಮಾಡ್ತೀರಾ, ಗಾಡಿಲಿ ಏನಾದ್ರು ಪ್ರಾಬ್ಲಮ್ ಆಗಿದೆ ಅಂದ್ರೆ ಅದನ್ನ ರೀಸರ್ಚ್ ಮಾಡ್ಬಿಟ್ಟು ರೆಡಿ ಮಾಡಿಸ್ಕೊಳ್ಳಿ. ಏನಾಗುತ್ತೆ ಅಂದ್ರೆ ಅದು ಸುಮ್ ಸುಮ್ನೆ ನಿಮ್ಗೆ ಫೇಕ್ ಆಗಿ ಹೇಳ್ಬಿಡ್ತಾರೆ, ಅದು ಆಗಿದೆ ಇದಾಗಿದೆ. ಆ ಅದೇನೋ ಸೆನ್ಸಾರ್ ಅಪ್ಡೇಟ್ ಮಾಡಿದ್ರೆ ಆಟೋಮೆಟಿಕ್ಲಿ ನಿಮ್ಗೆ ಸುಜುಕಿ ಅವರೇ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಟ್ಬಿಟ್ಟಿದ್ದಾರೆ. ಅದೇ ನಿಮ್ಗೆ ಇದರಲ್ಲಿ ಯಾರು ಮಾಡಲ್ಲ. ಆಮೇಲೆ ಇನ್ನೊಬ್ರು ಹೇಳ್ತಾರೆ, ಇನ್ನೊಂದು ಇನ್ನೊಂದು ವರ್ಕ್ಶಾಪ್ ಯಾವುದೋ ಒಂದಿದೆ, ಅದ ಹೆಸರು ಜನತಾ ಗ್ಯಾರೇಜೋ ಏನೋ ಅಂತ ಇದೆ. ಅವರು ಕಸ್ಟಮರೇ ಡಿಸ್ಪ್ಯಾಡ್ನ ಚೇಂಜ್ ಮಾಡ್ಬೋದು ಅಂತ ಹೇಳ್ತಾರೆ ಸ್ನೇಹಿತರೆ. ಕಸ್ಟಮರ್ನ ಹೆಂಗ್ ಡಿಸ್ ಡಿಸ್ಪ್ಯಾಡ್ ಚೇಂಜ್ ಮಾಡ್ತಾರೆ ಅಂತ ಹೇಳಕ್ಕೆ ಅವ್ರು ತೋರಿಸ್ಕೊಟ್ಟಿದ್ದಾರೆ ವಿಡಿಯೋನ. ಆ ವಿಡಿಯೋನ ನಿಮ್ಗೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ನೋಡ್ಬೇಕದ್ನ. ಅವರು ಫಸ್ಟೇ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ಸುಮ್ಮನೆ ಡಿಸ್ಪ್ಯಾಡ್ನ ತೆಗೆದ್ಬಿಟ್ಟು ಸುಮ್ಮನೆ ಹಾಕ್ತಾರೆ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಸ್ಮಾಲ್ ಹೈಡ್ರಾಲಿಕ್ ಪಿಸ್ಟಿನ್ ಬರುತ್ತೆ. ಹೈಡ್ರಾಲಿಕ್ ಪಿಸ್ಟಿನು ನೀವು ಡಿಸ್ಕ್ ಅಪ್ಲೈ ಮಾಡಿದಾಗ ಕೆಳಗಡೆ ಓಪನ್ ಆಗಿರುತ್ತೆ, ಈ ತರ ಓಪನ್ ಆಗುತ್ತೆ. ಅದನ್ನು ನಾವು ಪುಷ್ ಮಾಡ್ಬಿಟ್ಟು ಆಮೇಲೆ ಡಿಸ್ಪ್ಯಾಡ್ ಹಾಕ್ಬೇಕಾಗುತ್ತೆ. ಇವಾಗ ಏನಾಗುತ್ತೆ ಅಂದ್ರೆ ಡಿಸ್ಪ್ಯಾಡ್ ಪಿಸ್ಟಿನ್ ಈ ತರ ಇದೆ ಅಂದ್ರೆ ಡಿಸ್ಪ್ಯಾಡ್ ಈ ತರ ಇದೆ, ಎರಡು ನೀವು ಪುಷ್ ಮಾಡಿದಾಗ ಇದು ಬರುತ್ತೆ. ನಿಮ್ದು ಡಿಸ್ಪ್ಯಾಡ್ ವೇರಿಯಂಟ್ ಇಷ್ಟಾಗಿದೆ ಅಂತ ಡಿಸ್ಪ್ಯಾಡ್ ಇಷ್ಟಿರುತ್ತೆ, ಅದು ವೇರಿಯಂಟ್ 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 ಆಗಿ ಬಂದಾಗ ಈ ತರ ಒಳಗಡೆ ಹೋಗಿರುತ್ತೆ, ಓಕೆನಾ. ಅವಾಗ ನಾವು ಈ ಪಿಸ್ಟಿನ್ ಇವೆರಡನ್ನು ಪ್ಯಾಡ್ ತೆಗೆದು ಹಿಂಗೆ ಹಾಕಕ್ಕಾಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಡಿಸ್ಕ್ ಪ್ಲೇಟ್ ಇರುತ್ತಲ್ಲ, ಅವಾಗ ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ. ಅವಾಗ ನಾವು ಈ ಪಿಸ್ಟಿನ್ನ ಹೊರಗಡೆ ಎಳಿಬೇಕು, ಅಂದ್ರೆ ಒಳಗಡೆ ತಳ್ಬೇಕು, ಈ ತರ ಒಳಗಡೆ ತಳ್ಳೋ ತರ ಮಾಡ್ಬೇಕು. ಅವಾಗ ಮಾತ್ರ ಡಿಸ್ಪ್ಯಾಡ್ ಹಾಕಕ್ಕಾಗತ್ತೆ. ಯಾರೋ ಹೇಳಿದ್ರು ಅಂತೇಳಿ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಕೊಬಿಟ್ಟು ಎಲ್ಲ ಡಿಸ್ಪ್ಯಾಡ್ ಹಾಕೋಬೇಡಿ ಕಸ್ಟಮರ್ಗಳು, ಗೊತ್ತಾಗಲ್ಲ.
ಆ ಸ್ನೇಹಿತರೆ, ಹೇಳೋದು ಮರ್ತ್ಬಿಟ್ಟೆ ನಾನು. ಆ ಪಿಸ್ಟಿನ್ ಏನಾಗುತ್ತೆ ಅಂತ ಹೇಳಿದ್ರೆ ಜಸ್ಟ್ ಈ ತರ ಇದೆ ಅಲ್ಲ, ಅದು ಹಿಂಗ್ ಹಿಂಗ್ ಓಪನ್ ಆಗಿರುತ್ತೆ, ಹಿಂಗ್ ಓಪನ್ ಆಗಿರುತ್ತೆ, ಒಳಗಡೆ ಬಂದಿರುತ್ತೆ. ಅದನ್ನ ನಾನು ಎಕ್ಸ್ಪೆಂಡ್ ಮಾಡ್ಬೇಕು, ಮತ್ತೆ ಹೊರಗಡೆ ತಗೊಳ್ಬೇಕು ಅದನ್ನ. ಈ ಪಿಸ್ಟಿನ್ ಹಿಂಗ್ ಬಂದಿರೋದನ್ನ ನಾನು ಹಿಂಗ್ ಪ್ರೆಸ್ ಮಾಡಿ ಹಿಂಗ್ ಹೊರಗಡೆ ತಗೊಳ್ಬೇಕು. ಆ ಮೂಮೆಂಟ್ ಅಲ್ಲಿ ನಾವು ಕರೆಕ್ಟ್ ಆಗಿ ಮಾಡ್ಬೇಕು. ಒಂದೊಂದ್ ಟೈಮ್ ಏರ್ ಲಾಕ್ ಆಗುತ್ತೆ, ಅವಾಗ ಏರ್ ಬ್ಲೀಡಿಂಗ್ ಮಾಡ್ಬೇಕಾಗುತ್ತೆ ಸ್ಪಾನರ್ಗಳಲ್ಲಿ. ಸುಮ್ನೆ ಯಾರೋ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಬಿಟ್ಟು ನೀವು ಡಿಸ್ಕ್ ಪ್ಯಾಡಲ್ಲಿ ಹಾಕೋಬೇಡಿ ಸ್ನೇಹಿತರೆ, ಆಮೇಲೆ ನಿಮ್ ಗಾಡಿನೇ ಪ್ರಾಬ್ಲಮ್ ಮಾಡ್ಕೋತೀರಾ ನೀವು. ತುಂಬಾ ಇನ್ಸಿಡೆನ್ಸ್ ಇದೆ. ಈಗ ತುಂಬಾ ಜನ ಹೇಳ್ತಾರೆ ಇಂಜಿನ್ ಆಯಿಲ್ ಅಲ್ಲಿ ಅದು ಮಿಕ್ಸ್ ಆಗಿತ್ತು, ಇದು ಮಿಕ್ಸ್ ಆಗಿತ್ತು. ಇವಾಗ ಶೋರೂಮ್ ಅಲ್ಲಿ ಹಾಕೋ ಇಂಜಿನ್ ಆಯಿಲ್ಗೂ ಆಚೆ ಕಡೆ ಹಾಕೋ ಇಂಜಿನ್ ಆಯಿಲ್ಗೂ ಎಲ್ಲದೂ ಕರೆಕ್ಟ್ ಆಗಿರುತ್ತಾ? ಶೋರೂಮ್ ಅಲ್ಲಿ ಒಂದೊಂದು ಗಾಡಿಗೆ ಇದೇ ಸರ್ಟಿಫಿಕೇಶನ್ ಆಯಿಲ್ ಹಾಕ್ಬೇಕು, ಇದೇ ಗ್ರೇಡ್ ಆಯಿಲ್ ಹಾಕ್ಬೇಕು ಅಂತ ಒಂದು ಮೆನ್ಷನ್ ಮಾಡಿರ್ತಾರೆ ಸರ್ವಿಸ್ ಮ್ಯಾನ್ಯುವಲ್ ಅಲ್ಲಿ. ಏನಪ್ಪಾ ಇದು, ಯಪ್ಪ ಟಕ್ ಅಂತ ಶಾಕ್ ಆಗೋಯ್ತು ಸ್ನೇಹಿತರೆ. ಸ್ಪೆಸಿಫಿಕೇಶನ್ ರೇಂಜ್ ಇರುತ್ತೆ, ಇದಿರುತ್ತೆ, ಇಷ್ಟಕ್ಕೆ ಇದೇ ಆಯಿಲ್ ಹಾಕ್ಬೇಕು, ಹ್ಮ್ ಬ್ರೇಕ್ ಫ್ಲೂಯಿಡ್ ಆಯಿಲ್ ಇದೇ ಹಾಕ್ಬೇಕು, ಡಾಟ್ ತ್ರೀ ಹಾಕ್ಬೇಕು ಇಲ್ಲ ಡಾಟ್ ಫೋರ್ ಹಾಕ್ಬೇಕು. ಸರ್ವಿಸ್ ಮ್ಯಾನ್ಯುವಲ್ ನಿಮಗೆ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಯಾವುದೇ ನಿಮಗೆ ಇನ್ ಡೀಟೇಲ್ ಆಗಿ ಯಾವುದೋ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ ತಕ್ಷಣ ಯಾವುದೋ ಒಂದು ನೀವು ಗ್ಯಾರೇಜಲ್ಲಿ ಏನಪ್ಪ ಅದು ಸ್ಪೆಸಿಫಿಕೇಶನ್ ಕೊಟ್ಟೇ ಕೊಟ್ಟಿರ್ತಾರೆ ನಿಮಗೆ, ನೀವು ನೋಡಿಕೊಂಡು ಮಾಡಿಸ್ಕೊಳ್ಳಿ. ಮಾಡುವಂಥವ್ರು ಯಾರೇ ಇದ್ರು. ಇವಾಗ ಲೋಕಲ್ ಗ್ಯಾರೇಜ್ ಅಂತ ಹೇಳಿದ್ರೆ, ಲೋಕಲ್ ವರ್ಕ್ಶಾಪ್ ಅಂತ ಹೇಳಿದ್ರೆ ಅದರಲ್ಲೂ ಎರಡು ಮೂರು ಥರ ಇದೆ. ಇವಾಗ ಸ್ಟಾರ್ಟಿಂಗ್ ಇಂದನೂ ಲೋಕಲ್ ವರ್ಕ್ಶಾಪಲ್ಲೇ ಕೆಲಸ ಕಲಿತು ಕೆಲಸ ಮಾಡೋರ್ದು ಅವ್ರ ಮೈಂಡ್ ಸೆಟ್ಟು, ಅವ್ರ ಸೈಕ್ ಅವ್ರ ಸೈಕಾಲಜಿ ಬೇರೆ ಥರ ಇರುತ್ತೆ. ಇವಾಗ ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಶೋರೂಮಲ್ಲಿ ಕೆಲಸ ಮಾಡಿ ಆಮೇಲೆ ಅವರೇ ಓನ್ ಆಗಿ ಶಾಪ್ ಮಾಡೋರ್ದು ಅವ್ರ ಮೈಂಡ್ ಮೈಂಡ್ ಸೈಕಾಲಜಿ ಬೇರೆ ಥರ ಇರುತ್ತೆ. ಒರಿಜಿನಲ್ ಪ್ರಾಡಕ್ಟ್ನ ಯಾವ ಥರ ಯೂಸ್ ಮಾಡಬೇಕು, ಯಾವ ಐಟಮ್ನ ಒರಿಜಿನಲ್ ಪ್ರಾಡಕ್ಟ್ ಮಾಡಿದರೆ ಯೂಸ್ ಇರುತ್ತೆ, ಯಾವ್ದು ಲೋಕಲ್ ಹಾಕಿದ್ರೆ ಯೂಸ್ ಆಗುತ್ತೆ ಅಂಥದ್ದೆಲ್ಲ ಇರುತ್ತೆ ಅವರಿಗೆ. ಇವಾಗ ಅದೇ ನಾರ್ಮಲ್ ಆಗಿ ಕಲ್ತಿರೋರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ಎಲ್ಲದೂ ನಾರ್ಮಲ್ ಆಗಿ ಯೂಸ್ ಮಾಡ್ಕೊಂಡು, ಈ ಅಂದ್ರೆ ಲೋಕಲ್ ವರ್ಕ್ಶಾಪಲ್ಲಿ ನಾನು ಹೇಳ್ತಾ ಇರೋದೇನು ಅವ್ರೇನು ತಪ್ಪಾಗಿ ಮಾಡಲ್ಲ ಅಂತ, ಅವರಿಗೂ ನಾಲೆಡ್ಜ್ ಇರುತ್ತೆ, ಬಟ್ ಸ್ವಲ್ಪ ಮಿಸ್ಟೇಕ್ಸ್ ಇರುತ್ತೆ ಅಷ್ಟೇ. ಅವರಿಗೆ ಇದೇ ಥರ ಪ್ರಾಪರ್ ಆಗಿ ಬಿಚ್ಚಿ ಇದೇ ಥರ ಹಾಕ್ಬೇಕು ಅಂತ ಗೊತ್ತಿರಲ್ಲ. ಇವಾಗ ನಾನ್ಯಾಕೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದ್ಬಿಟ್ಟು ಇಲ್ಲಿ ಬರ್ತೀನಿ ಅಂತ ಹೇಳಿದ್ರೆ, ನಂದು ಸುಜುಕಿ ವರ್ಕ್ಶಾಪಲ್ಲೇ ಬೇರೆ ಥರ ಇರುತ್ತೆ. ನಾನು ಸುಜುಕಿ ಸುಜುಕಿ ವರ್ಕ್ಶಾಪಲ್ಲಿ ಒಂದು ಡಿಸಿಗ್ನೇಷನಲ್ಲಿ ಇದ್ದೀನಿ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇವನು ನನ್ನ ಸ್ನೇಹಿತ, ಇವನು ಕೆ ಟಿ ಎಮ್ ಅಲ್ಲಿ ಕೆಲಸ ಮಾಡಿದವನು, ಅವನೀಗ ಓನ್ ವರ್ಕ್ಶಾಪ್ ಮಾಡಿದ್ದಾನೆ. ನಾನು ಅದಕ್ಕೋಸ್ಕರ ಅಲ್ಲಿಗೆ ಬಂದಿದ್ದೀನಿ. ಈ ಇಶ್ಯೂಸ್ನ ಏನಕ್ಕೆ ಇದು ಮಾಡಿದೆ ಅಂತ ಹೇಳಿದರೆ, ಈ ಥರ ಎಲ್ಲ ನಡೀತಾ ಇರುತ್ತೆ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ. ಸ್ವಲ್ಪ ನೋಡಿಕೊಂಡು ಕಸ್ಟಮರ್ಸ್ಗಳು, ರಿಲೇಟಿವ್ಸು, ಫ್ರೆಂಡ್ಸು ಯಾರೇ ಇದ್ರು ಯಾರೇ ಇದ್ರೂ ಸ್ವಲ್ಪ ನೋಡಿಕೊಂಡು ಇದು ಮಾಡಿ. ಏನಪ್ಪ ಇದು ರೋಡು, ಆ ರೋಡಲ್ಲಿ ಹೋಗಿದ್ರೆ ಬೇಗ ಹೋಗ್ತಿದ್ದು ಅನ್ಸುತ್ತೆ. ಸುಮ್ಮನೆ ಹೈವೇ ತಪ್ಪು ಮಾಡಿ.
ಅಯ್ಯೋ, road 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 off road ಆಗ್ಬಿಟ್ಟಿದೆ. ಹಾ, ಇಶ್ಯೂಸ್ ಇರುತ್ತೆ ಎಲ್ಲದರಲ್ಲೂ. ಲೋಕಲ್ ಒಂದ್ ಸ್ವಲ್ಪ ಜನ ಯಾವ್ಯಾವ್ದೋ ಆಯಿಲ್ ಇಂಜಿನ್ ಆಯಿಲ್ ಮಿಕ್ಸ್ ಮಾಡ್ತಾರೆ, ವೀಡ್ ಆಯಿಲು, ಯಾವ್ಯಾವ್ದೋ ಕಂಪ್ನಿ ಆಯಿಲು. That is ಸ್ವಲ್ಪ ಬ್ರ್ಯಾಂಡ್ಸ್ ಇದೆ ಇಂಜಿನ್ ಆಯಿಲ್ಸ್ ಅಲ್ಲಿ, ಅವ್ರದ್ದು ಹೆವಿ ಅವಾಗಿಂದ ಮಾರ್ಕೆಟಿಂಗ್ ಅಲ್ಲಿ ಬಿಲ್ಡ್ ಆಗಿರೋಂಥದ್ದು, ಕ್ವಾಲಿಟಿ ಇಂಜಿನ್ ಆಯಿಲ್ ಕೊಟ್ಟಿರೋಂಥವು ಇರ್ತವೆ. ಅದು ಬಿಟ್ಬಿಟ್ಟು ಯಾವ್ಯಾವುದೋ ಎರ್ನಾಕ್ಸು, ಆಲ್ಮೋಸ್ಟ್ ತುಂಬ ಆಯಿಲ್ಸ್ಗಳೆಲ್ಲ ಯೂಸ್ ಮಾಡ್ತಿರ್ತಾರೆ. ಹಾಂ, ನಿಮ್ಮ ಎದುರಿಗೆ ಯಾವುದು ಏನು ಹಾಕಿರೋದು ಏನು ತೋರಿಸಲ್ಲ ಯಾವ್ದು ಕಷ್ಟ ಲೋಕಲ್ ವರ್ಕ್ಶಾಪಲ್ಲಿ. ಅದೇ ನೀವು ಶೋರೂಮಲ್ಲಿ ಹೋಗಿ ಯಾವ್ದು ಇಂಜಿನ್ ಆಯಿಲ್ ಇಂಜಿನ್ ಆಯಿಲ್ ಅವರು ಬ್ಯಾರಲ್ ಇಂಜಿನ್ ಆಯಿಲ್ ಯೂಸ್ ಮಾಡೋ ಸ್ವಲ್ಪ ಶೋರೂಮ್ಸ್ ಇದೆ. ಅದು ಬಿಟ್ಟರೆ ಕಂಪ್ನಿ ಪ್ರೊವೈಡ್ ಮಾಡೋ ಇಂಜಿನ್ ಆಯಿಲಲ್ಲೇ ಯೂಸ್ ಮಾಡೋ ಶೋರೂಮ್ಸ್ಗಳು ಇದೆ. ನೀವು ಅದನ್ನ ಐಡೆಂಟಿಫೈ ಮಾಡ್ಕೋಬೇಕು. ಅದನ್ನ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡ್ರೆ ಆಗುತ್ತೆ. ಇವಾಗ ಸುಜುಕಿ ಪ್ರಾಡಕ್ಟಲ್ಲಿ ನಂಗೆ ಗೊತ್ತಿರೋಂತೆ ನಾನು ಒಂದು ಸಿಕ್ಸ್ಟಿ ಇಯರ್ಸ್ ಕೆಲಸ ಮಾಡಿರೋದ್ರಿಂದ ಅವ್ರದ್ದೇ ಓನ್ ಬ್ರಾಂಡ್ ಈ ಸಿಸ್ಟಾರ್ ಇಂಜಿನ್ ಆಯಿಲ್ನ ಯೂಸ್ ಮಾಡ್ತಾರೆ ಅವರು. ಯಾವುದೇ ಅನ್ವಾಂಟೆಡ್ ಬೇರೆ ಥರ ಎಲ್ಲ ಯೂಸ್ ಮಾಡಲ್ಲ. ಇವಾಗ ಇರ್ತವೆ ಸಬ್ ಡೀಲರ್ಗಳಲ್ಲಿ, ಅಂಥ ಡೀಲರ್ಗಳೆಲ್ಲ ಅವರೆಲ್ಲ ಯೂಸ್ ಮಾಡ್ತಾರೆ. ಮೇನ್ ಅಥೋರೈಸ್ ಡೀಲರ್ಗಳಲ್ಲಿ ನಿಮಗೆ ಪರ್ಫೆಕ್ಟ್ ಆಗಿರೋ ಇಂಜಿನ್ ಆಯಿಲ್ನ ಯೂಸ್ ಮಾಡ್ತಾರೆ ಹೊರತು ಯಾವುದೇ ಥರದ ಇಂಜಿನ್ ಆಯಿಲ್ನೆಲ್ಲ ಚೇಂಜ್ ಮಾಡಲ್ಲ ಅವರು. ದಯವಿಟ್ಟು ಕಸ್ಟಮರ್ಸ್ಗಳು ಸ್ವಲ್ಪ ನೋಡಿಕೊಂಡು ಸರ್ವಿಸಿಗೆ ಬಿಡಿ. ಇವಾಗೆಲ್ಲ ತುಂಬ ಜನ ಎಂಪ್ಲಾಯರ್ಸ್ ಸುಮ್ಮ ಸುಮ್ಮನೆ ಹೇಳ್ತಾರೆ, ಅವ್ರದ್ದು ಶೋರೂಮಲ್ಲಿ ಕೊಟ್ಟಿದೆ ಮೂವತ್ತು ಸಾವಿರ ಇಂಜಿನ್, ಮೂವತ್ತು ಸಾವಿರ ಆಗುತ್ತೆ, ನಲ್ವತ್ತು ಸಾವಿರ ಆಗುತ್ತೆ ಬಿಲ್ಲು. ಸರ್, ಇಂಜಿನ್ ಶೋರೂಮಲ್ಲಿ ಮಾಡುವಾಗ ನಿಮ್ಮದು ಒರಿಜಿನಾಲಿಟಿ ಯಾವ ಥರ ಬರುತ್ತೆ, ಕಂಪ್ನಿಲಿ ಯಾವ ಥರ ರಿಮೂವಲ್ ಮಾಡೋದು ಯಾವ ಥರ ಇರುತ್ತೆ, ಅದೇ ಥರ ಇನ್ಸ್ಟ್ರಕ್ಷನಲ್ಲೇ ಮಾಡ್ತಾರೆ ನಿಮಗೆ. ಅದೇ ನಿಮಗೆ ಅದೇ ಬೇಕಾಗಿರೋದು. ಯಾವ ಥರ ಕಂಪ್ನಿ ಪ್ರೊವೈಡೆಡ್ ನಿಮಗೆ ಒಂದು ಗಾಡಿ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಡೆಲಿವರಿ ಆದಮೇಲೆ ಒಬ್ಬ ಕಂಪ್ನಿ ಮೆಕ್ಯಾನಿಕ್ಕಿಗೆ ನಿಮಗೆ ಯಾವ ಥರ ಗಾಡೀಲಿ ಏನು ಚೇಂಜಸ್ ಇದೆ, ಅದನ್ನ ಯಾವ ಥರ ರಿಮೂವ್ ಮಾಡಬೇಕು, ಅದರಲ್ಲಿ ಏನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಒಂದು ಸೈಕಾಲಜಿ ಆಫ್ ಆಗಿ ಒಂದು ಟೂ ಡೇಸ್ ಅಥವಾ ತ್ರೀ ಡೇಸ್ ಟ್ರೈನಿಂಗ್ ಕೊಡ್ತಾರೆ. ಹಾ, ಟ್ರೈನಿಂಗ್ ಕೊಟ್ಬಿಟ್ಟು ಟೆಸ್ಟ್ ಕೊಡ್ತಾರೆ. ಟೆಸ್ಟಲ್ಲಿ ಪಾಸ್ ಆದರೆ ನಿಮಗೆ ಅದು ಆ ಪ್ರಾಡಕ್ಟ್ is okay, ನಿಮ್ಗೆ ಪ್ರಾಡಕ್ಟ್ ಬಗ್ಗೆ ನೀಟಾಗಿ ಗೊತ್ತಾಗಿದೆ, ಅದ್ರ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಇದೆ, ನೀನು ನೆಕ್ಸ್ಟ್ ಇವಾಗ ವರ್ಕ್ಶಾಪಲ್ಲಿ ಹೋಗಿ ಕೆಲಸ ಮಾಡ್ಬೋದು ಅಂತ ಒಂದು ಡೀಟೇಲ್ಸ್ ಕೊಡ್ತಾರೆ ಅವ್ರು. ಒಂದು ಪಾಸ್ ಅಂತ ಹೇಳ್ಬಿಟ್ಟು ಮತ್ತೆ ಇದು ಮಾಡ್ತಾರೆ. ನೀವು ಅಟ್ಲೀಸ್ಟ್ ಮತ್ತೆ ಅದ್ರಲ್ಲಿ ಫೇಲ್ ಆಯ್ತು ಅಂದ್ರೆ ಮತ್ತೆ ರೀಕಂಟೆಂಟ್ ಮಾಡ್ಬೇಕು ನೀನು. ಮತ್ತೆ ರೀಕಂಟೆಂಟ್ ಮಾಡಿ ಮತ್ತೆ ತಿರ್ಗಾ ಮತ್ತೆ ಟೂ ಡೇಸ್ ಏನು ಹೇಳ್ತಾರೆ ಅದನ್ನೆಲ್ಲ ಕೇಳ್ಕೊಂಡು ಆಮೇಲೆ ನೆಕ್ಸ್ಟ್ ನೀವು ಪಾಸ್ ಆದ್ರೆ ಓಕೆ, ಅವಾಗ ವರ್ಕ್ಶಾಪಿಗೆ ಹೋಗ್ಬಿಟ್ಟು ನೀವು ಸ್ಟಾರ್ಟ್ ಮಾಡ್ಕೊಳ್ಳಪ್ಪ ಕೆಲಸಗಳು ನಿಮ್ಗೆ ಅಂತ ಹೇಳಿ. ಸುಮ್ ಸುಮ್ನೆ ಯಾರು ನಿಮ್ಗೆ ಗಾಡಿ ಮ್ಯಾನುಫ್ಯಾಕ್ಚರಿಂಗ್ ಆದ ತಕ್ಷಣ ಆ ಗಾಡಿ ಈ ಪ್ರಾಬ್ಲಮ್ ಇದೆ, ಈ ಗಾಡಿ ಇಲ್ಲ ಅಂತ ರೀಸೈಕ್ಲಿಂಗ್ ಮಾಡ್ತಾ ಇರ್ತಾರೆ ಅವರು, ಒಂದೊಂದೇ ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಇರ್ತಾರೆ.
ನಾಲೆಡ್ಜ್ ತಿಳ್ಕೋಬೇಕು. ಇವ ಲೋಕಲ್ ವರ್ಕ್ಶಾಪ್ ಅವ್ರಿಗೆ ನಾಲೆಡ್ಜ್ ಇಲ್ಲ ಅಂತ ಇಲ್ಲ. ಒಂದು ಪ್ರಾಡಕ್ಟ್ ನ ಲಾಂಚ್ ಮಾಡಿದ್ದಾರೆ ಅಂದ್ರೆ ಅದರಲ್ಲಿ ಯಾವ ತರ ಚೇಂಜಸ್ ಮಾಡಿದ್ದಾರೆ, ಏನ್ ಇಂಪ್ರೂವ್ಮೆಂಟ್ ಮಾಡಿರ್ಬೋದು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೀವು ವರ್ಕ್ಶಾಪ್ ಅಲ್ಲಿ ಇರೋಂಥ ಹುಡುಗರನ್ನ ಸ್ವಲ್ಪ ಕಾಂಟ್ಯಾಕ್ಟ್ ಇಟ್ಕೋಬೇಕು. ಇವಾಗ ಎಕ್ಸಾಮ್ ವರ್ಕ್ಶಾಪ್ ಅಲ್ಲಿ ಇರೋರೆಲ್ಲ ಸರಿಯಾಗಿ ಮಾಡಲ್ಲ ಕೆಲಸ, ಪಾರ್ಟ್ಸ್ಗಳು ಹಾಕಲ್ಲ, ಎಂಜಿನ್ ಆಯಿಲ್ ಹಾಕಲ್ಲ, ಫೇಕ್ ಸರ್ವಿಸ್ ಮಾಡ್ತಾರೆ. ಸರ್, ಪರ್ಟಿಕ್ಯುಲರ್ ಲೋಡ್ ಅಂತ ಇರುತ್ತೆ. ಈ ಲೋಡಲ್ಲಿ ನಮಗೆ ಪೆರಾನಿಕ್ ಮೇಂಟೆನೆನ್ಸ್ ಏನಂತ ಇರುತ್ತೆ ಅಷ್ಟು ಮಾತ್ರ ಮಾಡ್ಬೇಕಾಗಿರುತ್ತೆ, ಎಲ್ಲದನ್ನೂ ಮಾಡೋಕ್ಕಾಗಲ್ಲ. ಇವಾಗ ನಿಮಗೆ ಬಿಚ್ಬಿಟ್ಟು ಟ್ಯಾಂಕ್ ಬಿಚ್ಬಿಟ್ಟು ಟ್ಯಾಂಕ್ ಕೆಳಗಡೆ ಎಲ್ಲ ವಾಶ್ ಮಾಡು, ಸುಜುಕಿ ಪ್ರೊವೈಡ್ ಮಾಡುತ್ತೆ. ಈಗ ಡಿಕ್ಕಿ ಬಾಕ್ಸ್ ಬರುತ್ತಲ್ಲ ಸುಜುಕಿ ಆಕ್ಸಿಸ್, ಅದು ಬಿಚ್ಬಿಟ್ಟೆ ವಾಶ್ ಮಾಡಂಗಿಲ್ಲ, ಎಲ್ಲಾ ಕಡೆ ಮಾಡ್ತಾರೆ. ಬಟ್ ಏನಕ್ಕಂತ ಹೇಳಿದ್ರೆ ಅದರಲ್ಲಿ ಎಲೆಕ್ಟ್ರಾನಿಕ್ಸ್ ಇರುತ್ತೆ, I S C valve sensors ಇರುತ್ತೆ, ಓಟೋ ಸೆನ್ಸರ್ಸ್ ಇರುತ್ತೆ, ಇ ಟಿ ಸೆನ್ಸರ್ಸ್ ಇರುತ್ತೆ, ತುಂಬಾ ಸೆನ್ಸರ್ಸ್ಗಳು ಇರುತ್ತೆ. ಅದನ್ನೆಲ್ಲ ಬಿಚ್ಚಿ ವಾಶ್ ಮಾಡೋದ್ರಿಂದ ಒಳಗಡೆ ನೀರು ಹೋಗುತ್ತೆ. ನೀರು ಹೋದಾಗ ಆ ವೈರಲ್ಲಿ ಇರುವಂತ ನೀರಿಂದ ಡಿಪ್ ಆಗಿ ಎಂಟರ್ ಆಗಿ I S C ವಾಲ್ಗೆ ಹೋಗುತ್ತೆ ಅಂತ. ಹಾ, ಏನ್ ಮಾಡೋದು ಹೇಳಿ ಸ್ನೇಹಿತರೆ, ಎಲ್ಲ ಹೀಗೆ ಆಗ್ಬಿಡುತ್ತೆ. ಸರ್ವಿಸ್ ಅಂತ ಹೇಳಿದ್ರೆ ತುಂಬಾ ನಾಲೆಡ್ಜ್ ತಿಳ್ಕೊಂಡಿರ್ಬೇಕು. ಸುಮ್ಮನೆ ಒಂದು ಗಾಡಿ ತಗೊಂಡಿದೆ ಅಂದ್ಮೇಲೆ ಈ ಗಾಡಿ ಬಗ್ಗೆ ಸುಮ್ಮನೆ ಗಾಡಿ ಓಡಿಸ್ತೀನಿ, ಪೆಟ್ರೋಲ್ ಹಾಕ್ತೀನಿ ಆ ಥರ ಅಲ್ಲ, ಸರ್ವಿಸ್ ಬಗ್ಗೆನೂ ಇನ್ಫಾರ್ಮೇಶನ್ ತಿಳ್ಕೊಂಡಿರ್ಬೇಕು. ಯಾವ ಥರ ಮಾಡಿದ್ರೆ ಏನ್ ಚೇಂಜಸ್ ಆಗುತ್ತೆ ನನ್ನ ಗಾಡೀಲಿ. ಇವಾಗ ಪರ್ಫಾರ್ಮ್ ಮಾಡಕ್ ಹೋಗಿ ಇಂಜಿನ್ ಹಾಳು ಮಾಡ್ಕೊಡೋರು ಇದ್ದಾರೆ ತುಂಬಾ ಜನ. Air filter, cane air filter ಅದೆಲ್ಲ ಹಾಕೋತಾರೆ. ಕೇನ್ ಏರ್ ಫಿಲ್ಟರ್ ಏನಾಗುತ್ತೆ ಅಂದ್ರೆ ಫಿಲ್ಟ್ರು ಫಿಲ್ಟರ್ ಆಗಲ್ಲ ನಿಮ್ಗೆ, extra extra filter extra air ನಿಮ್ಗೆ ಇಂಟ್ಯಾಕ್ ಆಗುತ್ತೆ. ಇಂಟ್ಯಾಕ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಆ, ಅವಾಗ ಡಸ್ಟ್ ಜಾಸ್ತಿ ಇದಾಗ್ಬಿಡುತ್ತೆ. ಅಂತೂ ಇಂತೂ ನೀಲಾದ್ರಿ ನಗರಕ್ಕೆ ಬಂದ್ಬಿಟ್ಟಿವಿ. ಅವನು ಅಟ್ಲೀಸ್ಟ್ ಬೈತಿರ್ತಾನೆ ನನ್ನ ಸ್ನೇಹಿತ, ಯಾಕಂದ್ರೆ ಅವನು ಬೇಗ ಹೋಗ್ಬೇಕಾಗಿತ್ತು, ನಾನು ತುಂಬ ಲೇಟ್ ಮಾಡ್ಬಿಟ್ಟೆ. ನಾನು ಲೇಟ್ ಅಂತ ಏನಿಲ್ಲ, ಆ, ಗಾಡಿ ಪ್ರಾಬ್ಲಮ್ ಆಗಿತ್ತು, ಆ ಪ್ರಾಬ್ಲಮ್ ಅಟೆಂಡ್ ಮಾಡಿ ಬರೋಷ್ಟರೊಳಗೆ ಲೇಟ್ ಆಗೋಯ್ತು. ಅಯ್ಯೋ, ಏನ್ ಬಿಸಿಲು ಹೊಡಿತಿದೆ ಸ್ನೇಹಿತರೆ, ಏನಪ್ಪ ಇದು ಟ್ಯಾಂಕರ್ಗಳು ಈ ಥರ. ನೀಲಾದ್ರಿ ನಗರ ಎಲ್ಲ ರಿವರ್ಸ್ ಹೊಡೆಯರ ಇದಾರೆ. ಪಾಪ ಕಟ್ ಮಾಡ್ಕೊಳ್ಳೋ ಬೇಗ ಅಣ್ಣ, ನೀ ಕಟ್ ಮಾಡಿಲ್ಲ ನಾನೇ ಕಟ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಏನ್ ಬ್ಯಾರಿಕೇಡ್ ಹಾಕ್ಬಿಟ್ಟಾರ ಗುರು ಎಲ್ಲ. ಇನ್ನೂ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನನ್ನ ಫಾಲೋ ಮಾಡ್ಕೊಂಡಿರಿ, ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಇನ್ಫಾರ್ಮೇಶನ್ ಕೊಡ್ತೀನಿ. ನಾನು ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಹಿಂಜರಿತಾ ಇದ್ದೆ ಅಣ್ಣ, ಮುಂದೆ ಹೋಗೋಣ. ಇನ್ಮೇಲೆ ಯಾವ್ದು ಹಿಂಜರಿಕೆ ಗಿಂಜರಿಕೆ ಎಲ್ಲ ಏನಿಲ್ಲ. ಹಾಂ, ವಾಹ್, ಕಂಟ ಇವನು ಯಾರೋ ಬಂದನಪ್ಪ, ಬರುತ್ತೆ ಬಾಣ. ಮೇನ್ ರೋಡಲ್ಲಿ ಆ ಕಡೆ ಈ ಕಡೆ ಗಾಡಿ ಹಾಕೊಬಿಟ್ಟಾರೆ.
ಇವನು ನಮ್ಮ ಸ್ನೇಹಿತ ಮಂಜು ದೇವಾಡಿಗ ಅಂತೇಳಿ, ಒಂದು ಇನ್ಸ್ಟಾದಲ್ಲಿ ಬಯೋ ಹಾಕಿರ್ತೀನಿ. ಒಂದು ನೀಲಾದ್ರಿ ನಗರ್ ಅಂತ ಹೇಳ್ಬಿಟ್ಟು ನೀಲಾದ್ರಿ ನಗರದಲ್ಲಿದ್ದಾರೆ. The K T M specialist ಅಂತಲೇ ಹೇಳ್ಬೋದು ಅವರು. ಅವರು ಒಂದು six to seven years K T M ಅಲ್ಲಿ ಕೆಲಸ ಮಾಡಿದ್ದಾರೆ. ಇವಾಗ ಓನ್ ಆಗಿ ವರ್ಕ್ಶಾಪ್ ಮಾಡ್ಕೊಂಡಿದ್ದಾರೆ. ಯಾರು ಗುರು ಸೈಕೋ ಎಲ್ಲ ಬೋರ್ಡ್ ಕರ್ಕೊಂಡ್ಬಂದ್ಬಿಟ್ಟು ಮಧ್ಯ ರೋಡಲ್ಲಿ ನಿಲ್ಸ್ಕೊಬಿಡೋದು. ಹಿಂದೆಯಿಂದ ಬಂದು ಇಕ್ಬಿಡ್ಬೇಕು ಯಾವಾಗಾದ್ರು ಬಂದರೆ. ಹ್ಞೂ ಏನು ಮಾಡ್ತಾ ಇದೆ ಸ್ನೇಹಿತರೆ, ಅವನು ಮಂಜು ದೇವಾಡಿಗ ಅಂತೇಳಿ ಕೆ ಟಿ ಎಮ್ ಅಲ್ಲಿ ತುಂಬಾ ಎಕ್ಸ್ಪರ್ಟು. ನಮಗೆ ಅವರು ಇದೇ ಗಾಡಿ ಕೊಡ್ಸಿದೆ ಅವರು ನಮಗೆ. ಮಲ್ಟಿ ಬ್ರ್ಯಾಂಡ್ ಅಂತ ಇನ್ನೊಂದು ಯಾವುದೋ ಓಪನ್ ಆಗಿದೆ. ಇವರು ಡೀಲರ್ ಸಹಿತನೂ ಹೌದು, ಗಾಡಿಗಳನ್ನ ತಗೋತಾರೆ ಮತ್ತೆ ಕೊಡಿಸ್ತಾರೆ. ಅವರ ಭಯ ನನ್ನ ಬಯೋದಲ್ಲಿ ಅವ್ರ ನಂಬರ್ ಹಾಕಿರ್ತೀನಿ, ಆಮೇಲೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು I D ಕೊಟ್ರಿ, ಲಿಂಕ್ ಕೊಟ್ಟಿರ್ತೀನಿ ಮ್ಯಾಪ್ದು. ಸರ್ವೀಸಿಗೆ ಯಾರಾದರೂ ನನಗೆ ಗೊತ್ತಿರೋಂಥ ವೀಡಿಯೋ ನೋಡೋಂಥವ್ರು ಯಾರಾದ್ರು ಇದ್ದರೆ ಬಂದು ಸರ್ವೀಸ್ ಮಾಡಿಸ್ಕೊಳ್ಳಿ. ನನ್ನ ಕಡೆಯಿಂದ ಒಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಹಿತ ಕೊಡ್ತಾರೆ ಅವರು. ಗೊತ್ತು ನಿಮಗೆ ಕೆ ಟಿ ಎಮ್ ತುಂಬ ಕಾಸ್ಟ್ಲಿ ಸರ್ವೀಸ್ ಎಲ್ಲ, ಬಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡಿಸ್ತೀನಿ, ಬನ್ನಿ ಯಾರಾದರೂ ಮಾಡ್ಸಾರಿದ್ರೆ. सिकंदर जी, आपका यजमान किधर है? हाँ, बाहर गया। मेरा सर्विस करके बोलता, हाँ मेरा गाड़ी सर्विस करके बोल के अभी बाहर गए तो कैसा है?
कैमरा काम करता है क्या?
नहीं, अभी बंद किया, अभी बंद किया मैं।
नहीं, वीडियो इंस्टाग्राम पर देखता।
सुबह सुबह देखना रहता है।